ಹೆಲೋ ಎಲ್ಲರಿಗೂ Chasing with Kanchan ಚಾನಲ್ಗೆ ಸ್ವಾಗತ. ಇವತ್ತು ನಾವು ಭಾರತದ ಪ್ರಾಚೀನ ಇತಿಹಾಸದ ಬಗ್ಗೆ ತಿಳಿದುಕೊಂಡು ಬರೋಣ. ಮೊದಲಿಗೆ ಇತಿಹಾಸದ ಅರ್ಥ. ಇತಿಹಾಸ ಎಂದರೆ ಕಳೆದು ಹೋದ ಘಟನೆಗಳನ್ನು, ಆಡಳಿತವನ್ನು ಕುರಿತು ಅಧ್ಯಯನ ಮಾಡುವುದು. ಇಲ್ಲಿ ಇತಿಹಾಸವೆಂದರೆ ಕಳೆದು ಹೋದ ಘಟನೆಗಳನ್ನು, ಆಡಳಿತವನ್ನು ಕುರಿತು ಅಧ್ಯಯನ ಮಾಡುವುದೇ ಇತಿಹಾಸವಾಗಿದೆ. ಇಂಗ್ಲಿಶಿನ ಹಿಸ್ಟರಿ ಎಂಬ ಪದವು ಗ್ರೀಕ್ ಭಾಷೆಯ ಹಿಸ್ಟರಿಯಾ ಎಂಬ ಪದದಿಂದ ಬಂದಿದೆ. ಹಿಸ್ಟರಿಯಾ ಎಂದರೆ ತನಿಖೆ ಮಾಡುವ ಅಥವಾ ಹುಡುಕು ಅಂದರ್ಥ. ತನಿಖೆ ಮಾಡುವುದೆಂದರೆ ಇನ್ವೆಸ್ಟಿಗೇಷನ್ ಆ್ಯಂಡ್ ಸರ್ಚ್. ಹಿಸ್ಟರಿಯಾ ಎಂಬ ಪದದ ಅರ್ಥವೇ ಇನ್ವೆಸ್ಟಿಗೇಷನ್ ಆ್ಯಂಡ್ ಸರ್ಚ್. ಇತಿಹಾಸದ ಪಿತಾಮಹ ಯಾರೆಂದರೆ ಹೆರೋಡೋಟಸ್. ಇವನು ಗ್ರೀಕ್ ದೇಶದವನಾಗಿದ್ದು ಈತನ ಕಾಲ ಕ್ರಿಸ್ತಪೂರ್ವ 484ರಿಂದ 424. ಈತ ಗ್ರೀಕ್ ದೊರೆ ಪೆರಿಕ್ಲಿಸ್ ಎಂಬ ಅರಸನ ಆಸ್ಥಾನದಲ್ಲಿದ್ದನು. ಹಾಗೂ ಈತನ ಕೃತಿಗಳಿಗೆ ಬಂದರೆ ಈತ ಹಿಸ್ಟೋರಿಯಾ ಹಾಗೂ ಪರ್ಷಿಯನ್ ಕದನಗಳ ಇತಿಹಾಸವೆಂಬ ಕೃತಿಗಳನ್ನು ಕೂಡ ರಚಿಸಿದ್ದಾನೆ. ನಂತರ ಭಾರತದ ಇತಿಹಾಸ ಪಿತಾಮಹ ಯಾರೆಂದರೆ ಕಲ್ಹಣ. ಈತ 12ನೇ ಶತಮಾನದವನಾಗಿದ್ದು ಈತನ ಕೃತಿ ರಾಜತರಂಗಿಣಿ. ಇದು ಸಂಸ್ಕೃತ ಭಾಷೆಯಲ್ಲಿದೆ ಹಾಗೂ ಇದು ಕಾಶ್ಮೀರದ ಇತಿಹಾಸವನ್ನು ತಿಳಿಸುತ್ತದೆ. ಇತಿಹಾಸಕ್ಕೆ ಭಾರತೀಯರು ಚರಿತ್ರೆ ಎಂದರೆ ಅರಬ್ಬರು ಇತಿಹಾಸಕ್ಕೆ ತಾರೀಖ್ ಎನ್ನುತ್ತಿದ್ದರು. ಇಲ್ಲಿ ಇತಿಹಾಸದ ಕುರಿತು ವ್ಯಾಖ್ಯೆಗಳಿಗೆ ಬಂದರೆ ಹೆರೋಡೋಟಸ್ ಮುಂದಿನ ಪೀಳಿಗೆಯ ನೆನಪಿಡಬೇಕಾದ ಮಹಾನ್ ವೀರರ ಅಥವಾ ಘಟನೆಗಳ ದಾಖಲೆಯೇ ಇತಿಹಾಸ ಎಂದಿದ್ದಾರೆ. ಅರಿಸ್ಟಾಟಲ್ ಇತಿಹಾಸವೆಂದರೆ ಬದಲಾಗದ ಗತಕಾಲ ಎಂದಿದ್ದಾರೆ ಹಾಗೂ ಈತರ ಕೃತಿ ಪೊಲಿಟಿಕ್ಸ್ ಆಗಿದೆ. ಮುಂದೆ ಕಾರ್ಲ್ ಮಾರ್ಕ್ಸ್, ಇವರು ದಾಸ ಕ್ಯಾಪಿಟಲ್ ಹಾಗೂ ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಎಂಬ ಕೃತಿಗಳನ್ನು ಕೂಡ ರಚಿಸಿದ್ದಾರೆ. ಇವರ ಪ್ರಕಾರ ಇತಿಹಾಸವೆಂದರೆ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಹೋರಾಟವೇ ಇತಿಹಾಸವಾಗಿದೆ. ಇತಿಹಾಸದ ಕಾಲಘಟ್ಟವನ್ನು ಮೂರು ಭಾಗಗಳಾಗಿ ವಿಂಗಡಿಸುತ್ತೇವೆ. ಮೊದಲನೆಯದು ಇತಿಹಾಸ ಪೂರ್ವಕಾಲ, ಎರಡನೆಯದು ಇತಿಹಾಸ ಸಮೀಪಕಾಲ ಹಾಗೂ ಮೂರನೆಯದು ಇತಿಹಾಸ ಕಾಲ. ಇಲ್ಲಿ ಇತಿಹಾಸ ಪೂರ್ವಕಾಲ ಎಂದರೆ ಇದು ದಾಖಲೆಗಳಿಲ್ಲದ ಕಾಲ, ಅಲ್ಲಿ ದಾಖಲೆಗಳೇ ಇರಲಿಲ್ಲ. ಇತಿಹಾಸ ಸಮೀಪ ಕಾಲಗಳೆಂದರೆ ದಾಖಲೆಗಳಿದ್ದು ಓದಲು ಸಾಧ್ಯವಾಗದ ಕಾಲ. ಮೂರನೆಯದು ಇತಿಹಾಸ ಕಾಲ. ಇತಿಹಾಸ ಕಾಲ ಎಂದರೆ ದಾಖಲೆಗಳಿದ್ದು ನಮಗೆ ಮಾಹಿತಿಯನ್ನು ಒದಗಿಸುವ ಕಾಲ. ಲಿಖಿತ ಆಧಾರಗಳಲ್ಲಿ ಪ್ರಾಚೀನ ವಸ್ತುಗಳನ್ನಾಧರಿಸಿ ಇತಿಹಾಸವನ್ನು ನಿರ್ಣಯಿಸುವುದೇ ಪ್ರಾಕ್ತನ ಆಧಾರವಾಗಿದೆ. ಕ್ರಿಸ್ತಶಕ 1784ರಲ್ಲಿ William Jones Royal Asiatic Society ಎಂಬ ಸಂಸ್ಥೆಯನ್ನು ಸ್ಥಾಪಿಸಿ ಪುರಾತತ್ವ ಅವಶೇಷಗಳ ಶೋಧನೆಗೆ ನೆರವಾದರು.
ಮೊದಲಿಗೆ ಭೂ ಉತ್ಖನನಗಳು. ಭೂಮಿಯನ್ನು ಅಗೆದು ಭೂಗರ್ಭದಲ್ಲಿ ಅಡಗಿಹೋದ ಅವಶೇಷಗಳನ್ನು ಪತ್ತೆಹಚ್ಚಿ ಇತಿಹಾಸದ ಮೇಲೆ ಬೆಳಕು ಚೆಲ್ಲುವುದು. ಉತ್ಖನನದಿಂದಾಗಿ ಹಲವು ನಿವೇಶನಗಳು ಬೆಳಕಿಗೆ ಬಂದವು. ಉದಾಹರಣೆಗೆ ಹರಪ್ಪ ಮತ್ತು ಮೊಹೆಂಜೊದಾರೋ. ಈ ಭೂ ಉತ್ಖನನಗಳಿಂದಾಗಿಯೇ ಹರಪ್ಪ ಮತ್ತು ಮೊಹೆಂಜೊದಾರೋ ಎಂಬ ಗುರುತು ಕಂಡುಬಂದಿತು. ಮುಂದೆ ಸ್ಮಾರಕಗಳು. ಸ್ಮಾರಕಗಳು ಇತಿಹಾಸ ರಚನೆಗೆ ಮಹತ್ವಪೂರ್ಣ ಆಧಾರಗಳಾಗಿವೆ. ಈ ದೇವಾಲಯ, ಅರಮನೆ, ಬಸದಿ, ಚರ್ಚ್, ಮಸೀದಿ, ಗೋರಿ ಇವೆಲ್ಲ ಸ್ಮಾರಕಗಳು ತಂಜಾವೂರಿನಲ್ಲಿರುವ ಸ್ಮಾರಕಗಳು ಅಂದಿನ ಜನಜೀವನ, ಕಲಾಭಿರುಚಿಯನ್ನು ಬಿಂಬಿಸುತ್ತವೆ. ನಾಣ್ಯಗಳು. ನಾಣ್ಯಗಳು ಇತಿಹಾಸ ರಚನೆಗೆ ಮಹತ್ವಪೂರ್ಣ ಆಧಾರಗಳಾಗಿವೆ. ನಾಣ್ಯಗಳ ಅಧ್ಯಯನವನ್ನು ನ್ಯೂಮಿಸ್ಮ್ಯಾಟಿಕ್ಸ್ ಎನ್ನುವರು. ನಾಣ್ಯಗಳು ಆ ಕಾಲದ ರಾಜವಂಶ, ಆರ್ಥಿಕ ಸ್ಥಿತಿ, ಧರ್ಮ, ಅಂದಿನ ಜನರ ಲೋಹವಿದ್ಯೆ, ವಿದೇಶಿ ವ್ಯಾಪಾರಗಳನ್ನು ಕುರಿತು ತಿಳಿಸುತ್ತವೆ. ಪ್ರಾಚೀನ ಭಾರತದ ಇತಿಹಾಸ ರಚನೆಗೆ ಶಾಸನಗಳು ಬಹು ಅಮೂಲ್ಯ ಆಧಾರಗಳಾಗಿವೆ. ಈ ಶಾಸನಗಳ ಅಧ್ಯಯನಕ್ಕೆ ಎಪಿಗ್ರಫಿ ಎನ್ನುವರು. ಇವು ಸಂಸ್ಕೃತ, ಪ್ರಾಕೃತ ಹೀಗೆ ಅನೇಕ ಭಾಷೆಯಲ್ಲಿ ರಚಿತವಾಗಿವೆ. ಬಂಡೆ, ಕಲ್ಲು ಸ್ತಂಭ, ಕಬ್ಬಿಣ ಸ್ತಂಭ, ತಾಮ್ರ ಮತ್ತು ಕಂಚಿನ ಪಟಗಳ ಮೇಲೆ ಬರೆಯಲಾಗಿದೆ. ಭಾರತ ಎಂಬ ಹೆಸರು ಬರಲು ಕಾರಣವೇನೆಂದರೆ ಜೈನ ಸಾಹಿತ್ಯದ ಪ್ರಕಾರ ಮೊದಲ ತೀರ್ಥಂಕರನಾದ ಆದಿನಾಥ ಮಗ ಭರತ ಆಳ್ವಿಕೆ ಮಾಡಿದ್ದರಿಂದ ಇದಕ್ಕೆ ಭಾರತ ಎಂಬ ಹೆಸರು ಬಂದಿತು. ಪುರಾಣಗಳ ಪ್ರಕಾರ ಭಾರತವೆಂಬ ಹೆಸರು ಬರಲು ಕಾರಣವೇನೆಂದರೆ ದುಷ್ಯಂತ ಮತ್ತು ಶಕುಂತಲೆಯರ ಮಗ ಭರತ ಚಕ್ರವರ್ತಿ ಆಳ್ವಿಕೆ ಮಾಡಿದ್ದರಿಂದ ಈ ದೇಶಕ್ಕೆ ಭಾರತ ಎಂಬ ಹೆಸರು ಬಂದಿತು. ಇದು ಪುರಾಣಗಳ ಪ್ರಕಾರ. ಇತಿಹಾಸಕಾರರ ಪ್ರಕಾರ ವೇದಗಳ ಕಾಲದಲ್ಲಿ ಪರುಷ್ಣಿ ಮತ್ತು ವಿಪಾಶ ನದಿಗಳ ಪ್ರದೇಶದಲ್ಲಿ ಭರತವೆಂಬ ಆರ್ಯ ಕುಲದವರು ವಾಸಿಸುತ್ತಿದ್ದು, ನಂತರ ಅವರು ವಿಶಾಲವಾಗಿ ಹರಡಿಕೊಂಡು ವಾಸಿಸುವ ಈ ಪ್ರದೇಶಕ್ಕೆ ಭಾರತ ಎಂಬ ಹೆಸರು ಬಂದಿತು. ಇದು ಇತಿಹಾಸಗಳ ಪ್ರಕಾರ. ಭಾರತಕ್ಕೆ ಹಿಂದೂಸ್ತಾನ ಎಂದು ಕರೆದವರು ಪರ್ಷಿಯನ್ನರು ಹಾಗೂ ಅರಬ್ಬರು. ಗ್ರೀಕರು ಭಾರತಕ್ಕೆ ಇಂಡಿಯಾ ಎಂದು ಕರೆದರು. ಭಾರತಕ್ಕೆ ಭರತವರ್ಷ, ಭರತಖಂಡ, ಜಂಬೂದ್ವೀಪ, ಇಂಡಿಯಾ, ಹಿಂದೂಸ್ತಾನ ಎಂದು ಬೇರೆ ಬೇರೆ ಹೆಸರುಗಳಿವೆ. ಭಾರತದ ಭೌಗೋಳಿಕ ಭಾಗಗಳ್ಯಾವುದೆಂದರೆ ಮೊದಲನೆಯದು ಹಿಮಾಲಯ ಪರ್ವತ ಪ್ರದೇಶ, ಉತ್ತರದ ಫಲವತ್ತಾದ ನದಿ ಬಯಲು, ದಖನ್ ಪ್ರಸ್ಥಭೂಮಿ, ಪೂರ್ವ ಮತ್ತು ಪಶ್ಚಿಮ ಕರಾವಳಿಯ ಪ್ರದೇಶ. ಇವು ಭಾರತದ ಭೌಗೋಳಿಕ ಭಾಗಗಳಾಗಿವೆ. ನಂತರ ನಮ್ಮ ಭೂಮಿ 460 ಕೋಟಿ ವರ್ಷಗಳ ಹಿಂದೆ ಉಗಮವಾಯಿತು. ಭೂಮಿಯ ಮೇಲೆ ಮೊದಲು ಕಾಣಿಸಿಕೊಂಡ ಜೀವಿ ಯಾವುದೆಂದರೆ ಅಮೀಬಾ. ಇದು 50 ಕೋಟಿ ವರ್ಷಗಳ ಹಿಂದೆಯೇ ಕಾಣಿಸಿಕೊಂಡಿತು.
ಮಾನವ ವಿಕಾಸಕ್ಕೆ ಕಾರಣವಾದ ಚಿಂಪಾಂಜಿ, ಗೋರಿಲ್ಲಾ, ಗಿಬ್ಬನ ಇವು 30 ಲಕ್ಷ ವರ್ಷಗಳ ಹಿಂದೆ ಕಾಣಿಸಿಕೊಂಡಿವೆ. ಆಧುನಿಕ ಮಾನವ ಸುಮಾರು 40,000 ವರ್ಷಗಳ ಹಿಂದೆ ಕಾಣಿಸಿಕೊಂಡನು. ಆಧುನಿಕ ಮಾನವನಿಗೆ ವೈಜ್ಞಾನಿಕವಾಗಿ ಹೋಮೋಸೇಪಿಯನ್ ಕೂಡ ಎನ್ನುವರು. ಹೀಗೆ ನಮ್ಮ ಚಾನಲಲ್ಲಿ ಪ್ರತಿನಿತ್ಯ ಹಿಸ್ಟರಿಗೆ ಸಂಬಂಧಪಟ್ಟ ಇದು ಈಗ ನೆಕ್ಸ್ಟ್ 2 ತಿಂಗಳಲ್ಲಿ ಬರುವ RPF constable ಎಕ್ಸಾಮ್ಗೂ ಕೂಡ ನಾನು ಸೇರಿಸಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಮೊದಲು ಹೀಗೆ ಇವಾಗ ಪ್ರಾಚೀನ ಭಾರತ, ನೆಕ್ಸ್ಟ್ ಹೀಗೆ ಇತಿಹಾಸ ಎಲ್ಲ ಇದರಲ್ಲಿ ಬರ್ತದೆ. ಇಂಡಿಯನ್ ಜಿಯೋಗ್ರಫಿ ನಮ್ಮ ಚಾನಲಲ್ಲೇ ಸಿಗ್ತದೆ. Art and culture of India history ಎಲ್ಲ ಬರ್ತದೆ. ನೀವು ಪ್ಲೀಸ್ ಡೈಲಿ ನಮ್ಮ ಚಾನಲನ್ನು ನೋಡಿ, ಫಾಲೋ ಮಾಡಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಾನವ ವಿಕಾಸಕ್ಕೆ ಕಾರಣವಾದ ಹಂತಗಳು ಯಾವುದೆಂದರೆ ಹಳೆಯ ಶಿಲಾಯುಗ, ಮಧ್ಯಶಿಲಾಯುಗ, ನವಶಿಲಾಯುಗ, ಲೋಹಯುಗ. ಇವುಗಳನ್ನು ಒಂದೊಂದಾಗಿ ವಿವರಿಸುತ್ತಾ ಹೋಗುತ್ತೇನೆ. ಹಳೆಯ ಶಿಲಾಯುಗ. ಈ ಯುಗಕ್ಕೆ ಗ್ರೀಕ್ ಭಾಷೆಯಲ್ಲಿ ಪ್ಯಾಲಿಯೋಲಿಥಿಕ್ ಏಜ್ ಎನ್ನುವರು. ಈ ಯುಗದ ಮಾನವ ಏನೆಂದರೆ ಒರಟಾದ ಬೆಣಚುಕಲ್ಲಿನ ಆಯುಧ ಬಳಸಿದ್ದರಿಂದ ಈತನಿಗೆ ಬೆಣಚುಕಲ್ಲಿನ ಮಾನವ ಎನ್ನುವರು. ಈ ಯುಗದ ಮಾನವ ಪ್ರಾಣಿಯಂತೆ ಜೀವಿಸುತ್ತಿದ್ದನು. ಹಣ್ಣು, ಹಂಪಲು, ಹಸಿಮೀಂಸು, ಮೀನು ಈತನ ಆಹಾರವಾಗಿತ್ತು. ಮನೆ ಕಟ್ಟುವ ಕಲೆ ಕೂಡ ತಿಳಿದಿರಲಿಲ್ಲ. ಹೀಗಾಗಿ ಮರದ ಪೊಟ್ಟರೆ ಮತ್ತು ಗುಹೆಗಳಲ್ಲಿ ವಾಸಿಸುತ್ತಿದ್ದ. ಈ ಯುಗದ ಕೊನೆಗೆ ಬೆಂಕಿಯ ಉಪಯೋಗವು ಕಂಡುಬಂದಿತು. ಎರಡನೆಯದು ಮಧ್ಯಶಿಲಾಯುಗ ಅಥವಾ ಸೂಕ್ಷ್ಮಶಿಲಾಯುಗ. ಇದಕ್ಕೆ ಗ್ರೀಕ್ ಭಾಷೆಯಲ್ಲಿ ಮೆಸೊಲಿಥಿಕ್ ಏಜ್ ಎನ್ನುವರು. ಇದು ಹಳೆಯ ಶಿಲಾಯುಗ ಮತ್ತು ನೂತನ ಶಿಲಾಯುಗದ ಮಧ್ಯೆ ಇರುವುದರಿಂದ ಇದಕ್ಕೆ ಮಧ್ಯಶಿಲಾಯುಗ ಎನ್ನುವರು. ಈ ಯುಗದಲ್ಲಿ ತೀಕ್ಷ್ಣ ಮತ್ತು ಸಣ್ಣ ಗಾತ್ರದ ಕಲ್ಲಿನ ಆಯುಧಗಳನ್ನು ತಯಾರಿಸಿದ್ದರಿಂದ ಇದಕ್ಕೆ ಸೂಕ್ಷ್ಮ ಶಿಲಾಯುಗ ಎನ್ನುವರು. ಬೇಟೆಯಾಡುವುದು, ಮೀನು ಹಿಡಿಯುವುದು, ಆಹಾರ ಸಂಗ್ರಹಕ್ಕಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ವಲಸೆ ಹೋಗುವುದು ಸಾಮಾನ್ಯವಾಗಿರುತ್ತದೆ. ಈ ಮಧ್ಯಶಿಲಾಯುಗದಲ್ಲಿ ಮೀನು ಹಿಡಿಯುವುದು, ಆಹಾರ ಸಂಗ್ರಹಕ್ಕಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗುವುದು ಇದು ಸಾಮಾನ್ಯವಾಗಿರುತ್ತದೆ. ಈ ಯುಗದ ಕೊನೆಗೆ ಮಾನವ ಮಣ್ಣಿನಿಂದ ಮಡಿಕೆ ಮಾಡುವುದನ್ನು ಕಲಿತನು. ಈ ಯುಗದ ಮಾನವ ಹೆಣ ಹೂಳುವುದನ್ನು ಕೂಡ ಕಲಿತನು. ಈತನಿಗೆ ಬೆಂಕಿಯ ಉಪಯೋಗವೂ ಕೂಡ ತಿಳಿದಿತ್ತು. ನಂತರ ನವಶಿಲಾಯುಗ ಅಥವಾ ನೂತನ ಶಿಲಾಯುಗ. ಇದಕ್ಕೆ ಗ್ರೀಕ್ ಭಾಷೆಯಲ್ಲಿ ನಿಯೋಲಿಥಿಕ್ ಏಜ್ ಎನ್ನುವರು. ಈ ಯುಗದಲ್ಲಿ ತನ್ನ ಪೂರ್ವಿಕರಿಗಿಂತ ಹೆಚ್ಚು ಹೊಳಪಾದ ಹರಿತವಾದ ಕಲ್ಲಿನ ಆಯುಧಗಳನ್ನು ಬಳಸಲು ಆರಂಭಿಸಿದನು. ಈ ಯುಗದಲ್ಲಿ ಆಯುಧಗಳ ಸ್ವರೂಪ ಬದಲಾಗದೆ ಮಾನವನ ಜೀವ ಸ್ವರೂಪವೂ ಬದಲಾಯಿತು. ಜೀವನ ಸ್ವರೂಪವೂ ಕೂಡ ಈ ಯುಗದಲ್ಲಿ ಬದಲಾಯಿತು. ಈ ಯುಗದ ಮಾನವ ಗುಹೆಗಳಲ್ಲಿ ವಾಸಿಸುವುದಲ್ಲದೆ ವಾಸಕ್ಕೆ ಮನೆಗಳನ್ನು ಕೂಡ ಕಟ್ಟಲು ಆರಂಭಿಸಿದನು. ಗುಹೆಗಳ ಗೋಡೆಯ ಮೇಲೆ ಬೇಟೆ ಮತ್ತು ನೃತ್ಯದ ಚಿತ್ರ ಬಿಡಿಸುತ್ತಿದ್ದನು. ಮನುಷ್ಯರೊಡನೆ ಸಾಕು ನಾಯಿಯನ್ನು ಹೂಳಲಾಗುತ್ತಿತ್ತು. ಮನುಷ್ಯನು ಹೂಳುವಾಗ ದೊಡ್ಡ ಕುಂಭ ಅಥವಾ ಮಡಿಕೆಗಳಲ್ಲಿ ಹುಳಿ ಮೇಲೆ ವೃತ್ತಾಕಾರದ ಮೂರು ಕಂಬಗಳ ಮೇಲೆ ಚಾವಣಿ ಹೊಂದಿಸಿರುವ ಸಮಾಧಿಗಳಿಗೆ ಡಾಲ್ಮೆನ್ಸ್ ಎನ್ನುವರು.
ನಂತರ ಕೊನೆಯದಾಗಿ ಲೋಹಯುಗ. ನೂತನ ಶಿಲಾಯುಗದ ನಂತರ ಮಾನವನಿಗೆ ಲೋಹಗಳ ಪರಿಚಯವಾಯಿತು. ಆದ್ದರಿಂದ ಇದಕ್ಕೆ ಲೋಹಯುಗ ಎನ್ನುವರು. ಮಾನವನಿಗೆ ಪರಿಚಯವಾದ ಮೊದಲ ಲೋಹ ಯಾವುದೆಂದರೆ ಅದು ಚಿನ್ನ. ಮಾನವ ಬಳಸಿದ ಮೊದಲ ಲೋಹ ಯಾವುದೆಂದರೆ ಅದು ತಾಮ್ರ. ಈ ಲೋಹಯುಗದಲ್ಲಿ ಎರಡು ಪ್ರಕಾರಗಳಿವೆ, ತಾಮ್ರಯುಗ ಮತ್ತು ಕಬ್ಬಿಣ ಯುಗ. ಮೊದಲಿಗೆ ತಾಮ್ರಯುಗ. ಶಿಲೆಗಳೊಂದಿಗೆ ಲೋಹಗಳನ್ನು ಬಳಸುವ ಸಂಸ್ಕೃತಿ ಅನಾವರಣಗೊಂಡಿತು. ಈ ಯುಗದಲ್ಲಿ ಮಾನವ ಕಲ್ಲಿನ ಆಯುಧಗಳೊಂದಿಗೆ ತಾಮ್ರದ ಆಯುಧಗಳನ್ನು ಬಳಸುತ್ತಿದ್ದನು. ಆದ್ದರಿಂದ ಈ ಯುಗಕ್ಕೆ ತಾಮ್ರಯುಗ ಎಂದು ಕರೆಯುತ್ತಿದ್ದರು. ಲೋಹಯುಗದ ಎರಡನೇ ಪ್ರಕಾರ ಕಬ್ಬಿಣ ಯುಗ. ಈ ಯುಗದಲ್ಲಿ ತಾಮ್ರ ಮತ್ತು ಕಂಚಿನ ಲೋಹಕ್ಕೆ ಬದಲಾಗಿ ಕಬ್ಬಿಣದ ಬಳಕೆ ಆರಂಭವಾಯಿತು. ಈ ಯುಗ ಭಾರತದಲ್ಲಿ ವಿವಿಧ ಕಾಲದಲ್ಲಿ ಕಂಡುಬರುತ್ತದೆ. ಉತ್ತರ ಭಾರತದಲ್ಲಿ ತಾಮ್ರಯುಗದ ನಂತರ ಈ ಯುಗ ಆರಂಭವಾದರೆ, ದಕ್ಷಿಣ ಭಾರತದಲ್ಲಿ ನವಶಿಲಾಯುಗದ ನಂತರ ಈ ಯುಗದ ಆರಂಭವಾಯಿತು. ಇಲ್ಲಿಗೆ ಇವತ್ತಿನ ಹಿಸ್ಟ್ರಿ ಅಂದರೆ ಇತಿಹಾಸದ, ಇಂದಿನ ವಿಡಿಯೋದಲ್ಲಿ ಇತಿಹಾಸದ ಅರ್ಥ, ಯಾರು ಪಿತಾಮಹ ಹಾಗೂ ಇತಿಹಾಸದ ಕುರಿತ ವ್ಯಾಖ್ಯೆಗಳು ಹಾಗೂ ಇತಿಹಾಸದ ಭಾಗಗಳು, ಪ್ರಾಕ್ತನ ಆಧಾರಗಳು, ಸ್ಮಾರಕಗಳು, ನಾಣ್ಯಗಳು, ಹೀಗೆ ಭಾರತ ಎಂಬ ಹೆಸರು ಬರಲು ಕಾರಣ ಯಾವುದು, ಹೇಗೆ ಬಂತು ಭಾರತ ಎಂಬ ಹೆಸರು, ಭಾರತದ ಭೌಗೋಳಿಕ ಭಾಗಗಳು, ಹೀಗೆ ಮುಂತಾದ ಪ್ರಮುಖವಾದ ವಿಚಾರಗಳನ್ನು ನಾವು ಅರ್ಥ ಮಾಡಿಕೊಂಡಿರುತ್ತೇವೆ. ನಂತರ ಬರುವ ದಿನಗಳಲ್ಲಿ ಪ್ರತಿದಿನ ಕೂಡ ನಮ್ಮ Chasing with Kanchan ಚಾನಲ್ನಲ್ಲಿ ಪ್ರತಿದಿನ ಇತಿಹಾಸಕ್ಕೆ ಸಂಬಂಧಪಟ್ಟ ಒಂದೊಂದು ವಿಡಿಯೋಗಳು ಬರುತ್ತಾ ಇರುತ್ತದೆ. ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್, ಕಮೆಂಟ್ ಎಲ್ಲ ಮಾಡಿ ಆಯಿತಾ. Thank you, thank you so much.